Hi, hello, ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಆರಾಮ? ಸೊ ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಇಲ್ಲಿ ಮಾರ್ನಿಂಗ್ಗೆ ನಾನು ಒಂದು 8 o'clock ಆ ಟೈಮ್ಗೆ ರೆಡಿ ಆಗ್ತಾಯಿದ್ದೀನಿ, ಔಟ್ಸೈಡ್ ಹೋಗಬೇಕು ಅಂತ ಹೇಳ್ಬಿಟ್ಟು. ಇನ್ನು ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ. ಎದ್ದಿದ್ದೆ ಫಸ್ಟ್ ಮಕ್ಕಳು ಎದ್ದೊಳಕ್ಕೆ ಮುಂಚೆನೇ ರೆಡಿ ಆಗಿಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಫಸ್ಟ್ ನಾನು ರೆಡಿ ಆಗ್ತಾಯಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ನಾನು ಆಲ್ರೆಡಿ 2 months back blood ಚೆಕಪ್ಗೆಲ್ಲ ಮಾಡಿಸಿದ್ದೆ ಅಲ್ವಾ? ಸೊ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದರು. ಮತ್ತು ಇವಾಗ ಅದೆಲ್ಲ ಇಂಪ್ರೂವ್ ಆಗಿದೆ ಇಲ್ವ ಅಂತ ಹೇಳ್ಬಿಟ್ಟು ಇನ್ನೊಂದ್ಸಲ ಬ್ಲಡ್ ಚೆಕಪ್ ಮಾಡಬೇಕು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಬರೀ ಖಾಲಿ ಹೊಟ್ಟೆಯಲ್ಲಿ ಹೋಗ್ಬೇಕು, ಏನೂ ತಿನ್ನಬಾರ್ದು ಅಂತ ಹೇಳಿದರು. ಅದಕ್ಕೆ ಮಾರ್ನಿಂಗೇ ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಿ, ವೀಕೆಂಡೇ ತಗೊಂಡಿದ್ವಿ. ಮಾರ್ನಿಂಗ್ ಹಿಂಗೆ ವೀಕ್ ಡೇಸಲ್ಲಿ ನೆಕ್ಸ್ಟ್ ಡೇನೇ ನಮಗೆ ಫೆಸ್ಟಿವಲ್ ಇದೆ, ಸಂಕ್ರಾಂತಿ ಹಬ್ಬ. ಸೊ ಆವತ್ತೇ ನಮ್ಗೆ ಡಾಕ್ಟರ್ ಅಪಾಯಿಂಟ್ಮೆಂಟು ಇದೆ. ಸೊ ಹಾಗಾಗಿ ಇವತ್ತು ಹೋಗಿ ಬರಬೇಕು ನಾವು ಬ್ಲಡ್ ಚೆಕಪ್ಗೆ, ಏನು ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಇನ್ನು ಇವತ್ತೇ ಹೋಗ್ತಾ ಇದ್ದೀವಿ. ಇದು ಬಂದು ವೀಕೆಂಡ್ ವ್ಲಾಗು. ಇನ್ನು ಕೃತಿಕಾ ಎಲ್ಲರೂ ಮಲಗೇ ಇದ್ದಾರೆ, ಆರಾಮಾಗಿ ಮಲಗಿದ್ದಾರೆ. ಸೊ ಇನ್ನು ಅವಳು ಎದ್ದೊಳೋದು ನೈಟ್ ಲೇಟಾಗಿ ಮಲಗ್ತಾಳಲ್ವ, ಸೊ ಎದ್ದೊಳೋದು ಸ್ವಲ್ಪ ಲೇಟ್ ಆಗುತ್ತೆ. 9:30 ಒಂದೊಂದ್ಸಲ 10 o'clock ಆಗುತ್ತೆ ಎದ್ದೊಳೋದು. ಬಟ್ ನಮಗೆ ಬಂದು 9 o'clockಗೆ ಅಪಾಯಿಂಟ್ಮೆಂಟ್ ಇದೆ. ಇನ್ನು ಬ್ರೇಕ್ಫಾಸ್ಟ್ ಬಂದು ಔಟ್ಸೈಡೇ ತಿನ್ಬಿಡೋಣ ಅಂತ ಹೇಳಿದ್ರು. ಫಸ್ಟ್ ಹಸ್ಬೆಂಡ್ 2 ಡೇಸಿಂದ ಹೇಳ್ತಾಯಿದ್ರೆ, ಅವತ್ತು ಔಟ್ಸೈಡೇ ತಿನ್ನೋಣ, ಬೇಗ ಮತ್ತೆ ಲೇಟ್ ಆಗುತ್ತೆ ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು. ಬಟ್ ಜಿಶುನು ಇನ್ನೂ ಮಲಗೆ ಇದ್ದ, ಪಾಪುನು ಮಲಗೆ ಇದ್ಲು. ಸೊ ಇನ್ನೂ ಒಂದು ಹಾಫ್ ಆನ್ ಅವರ್ ಟೈಮ್ ಇದೆ. ಸೊ ಹಾಗಾಗಿ ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ಪ್ಯಾನ್ ಕೇಕ್ ಮಾಡಿಬಿಡ್ತೀನಿ ಹೇಳು, ಮಕ್ಕಳು ತಿಂದ್ಬಿಡ್ತಾರೆ ಆರಾಮಾಗಿ. ನಾವು ಔಟ್ಸೈಡು ಅದೇ ತಿನ್ನೋದು ಪ್ಯಾನ್ ಕೇಕೆ ಯಾಕೆ ಅಂತ ಹೇಳ್ಬಿಟ್ಟು ಇಲ್ಲೇ ಮನೆಯಲ್ಲೇ ಮಾಡ್ತೀನಿ, ಇಲ್ಲೇ ತಿಂತಾರೆ ಹೇಳು ಅಂತ ಹೇಳ್ಬಿಟ್ಟು ನಾನಿಲ್ಲಿ ಮಕ್ಳಿಗೆ ಮಾತ್ರ ಪ್ಯಾನ್ ಕೇಕ್ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನಮಗೆ ಸ್ವಲ್ಪ ಪೀನಟ್ ಬಟ್ರು ಬ್ರೆಡ್ ರೆಡಿ ಮಾಡಿಕೊಂಡು ಬಾಕ್ಸ್ಗೆ ಹಾಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ನಮಗೆ ಪೀನಟ್ ಬಟರನ್ನು ಸ್ವಲ್ಪ ಬ್ರೆಡ್ ಟೋಸ್ಟ್ ಮಾಡಿಬಿಟ್ಟು ನಮಗೊಂದು ಬಾಕ್ಸ್ಗೆ ಹಾಕ್ಕೊಂಡು, ಜಿಶು ಅಷ್ಟೊತ್ತಿಗೆ ಎದ್ದೊಳ್ಬಿಟ್ಟೆ, ಜಿಶುಗೆ ಹಾಕ್ಕೊಟ್ಟೆ ಫಸ್ಟು. ಅವ್ನು ತಿಂದಿದ್ದಾದಮೇಲೆ ಇನ್ನೂ ಪಾಪು ಮಲಗೆ ಇದ್ಲಲ್ಲ, ಸೊ ಅವಳಿಗೆ ಅಂತ ಹೇಳ್ಬಿಟ್ಟು ಒಂದು 2 ಪ್ಯಾನ್ ಕೇಕ್ ಮಾಡಿಕೊಂಡು ಬಾಕ್ಸ್ಗೆ ಹಾಕ್ಕೊಂಡೋದೆ. ಮತ್ತು ಅಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ವೀಕ್ ಡೇಸಲ್ಲಾದರೆ ಜನ ಕಮ್ಮಿ ಇರ್ತಾರೆ, ಬೇಗ ಆಗೋಗುತ್ತೆ. ಬಟ್ ವೀಕೆಂಡ್ ಹೋಗ್ತಾ ಇದೀವಲ್ಲ, ತುಂಬ ಜನ ಇರ್ತಾರೆ ಅಂತ ಗೊತ್ತು. ಸೊ ಹಾಗಾಗಿ ಎಲ್ಲ ಬಾಕ್ಸ್ಗೆ ಹಾಕ್ಕೊಂಡು ಇನ್ನು ಹೋಗ್ತಾ ಇದ್ವಿ. ಇನ್ನು ಅಪರೂಪಕ್ಕೆ ಔಟ್ಸೈಡ್ ಬಂದರೆ ನೋಡಿ, ಕಣ್ಣು ಓಪನ್ ಮಾಡೋಕ್ಕೆ ಸಹ ಆಗ್ತಾಯಿಲ್ಲ ಬಿಸಿಲಿಗೆ. ಅಂದರೆ ತುಂಬ ದಿನ ಆದಮೇಲೆ ಔಟ್ಸೈಡ್ ಬರ್ತೀವಲ್ಲ, ಡೈಲಿ ಬಂದರೆ ಏನು ಆ ಥರ ಅನಿಸಲ್ಲ. 15 ಡೇಸ್ ಆಗುತ್ತೆ ಒಂದೊಂದ್ಸಲಿ, 15 ಡೇಸ್ ಆದರೂ ಔಟ್ಸೈಡೇ ಬರಲ್ಲ. ಜಿಶುನು ಹಸ್ಬೆಂಡ್ ಆದರೆ ಸ್ವಲ್ಪ ಅವ್ರು ಡೈಲಿ ಬರ್ತಾ ಇರ್ತಾರೆ, ಅವ್ನು ಸ್ಕೂಲ್ಗೆ ಹೋಗ್ಬೇಕಲ್ಲ. ನಾನು ಪಾಪುನೇ ಯಾವಾಗೋ ಅಪರೂಪಕ್ಕೆ ಬರ್ತೀವಿ ಔಟ್ಸೈಡು. ಅದಕ್ಕೆ ನಮ್ಮಿಬ್ರಿಗೂ ಆಚೆ ಬಂದಿದ ತಕ್ಷಣ ಕಣ್ಣು ಒಂಥರ ಫುಲ್ಲು ಪೇಯ್ನ್ ಥರ ಅನ್ನಿಸ್ತು, ಓಪನ್ ಮಾಡೋಕ್ಕಾಗಿಲ್ಲ ಕಣ್ಣೆಲ್ಲನೂ. ಇನ್ನು ಇಲ್ಲಿ ನೋಡ್ಬೋದು ಫುಲ್ಲು ಸ್ನೋ ಬೀಳ್ತಾನೆ ಇದೆ. ಆಲ್ಮೋಸ್ಟ್ 1 ವೀಕಿಂದ ಸ್ನೋ ಫುಲ್ ಸ್ನೋನೇ ಇದೆ. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಕೆನಡಾದಲ್ಲಿ ಏನಂದರೆ ಮೇಯ್ನ್ ರೋಡ್ ಮಾತ್ರ ಕ್ಲೀನ್ ಮಾಡ್ತಾರೆ ನೋಡಿ, ಬೇರೆ ಚಿಕ್ಕ ಚಿಕ್ಕ ಬೀದಿಗಳಲ್ಲಿ ಏನೂ ಕ್ಲೀನೇ ಮಾಡಲ್ಲ.
ಇದೊಂದು ಪ್ರಾಬ್ಲಮ್ಮು, ಯಾಕಂದರೆ ತುಂಬ ಸ್ಕಿಡ್ ಆಗುತ್ತೆ, ಕಾರ್ಸೇ ಆಗಲಿ ತುಂಬ ಸ್ಕಿಡ್ ಆಗೋದು, ಓಡಾಡಿಕೊಂಡು ನಡೀತಾರಲ್ವ, ಸೊ ಅಂಥವರೆಲ್ಲ ತುಂಬ ಸ್ಕಿಡ್ ಆಗಿ ಬೀಳೋದು ತುಂಬ ಕಷ್ಟ ಇರುತ್ತೆ. ಅವತ್ತು ಬೀಳಿದ ದಿನ ಚೆನ್ನಾಗಿರುತ್ತೆ ಅಷ್ಟೇ, ಸ್ನೋ ನೆಕ್ಸ್ಟ್ ಡೇ ಫ್ರೀಸ್ ಆಗೋಗುತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ಭಯ ಆಗುತ್ತೆ ಕಾರ್ ಡ್ರೈವಿಂಗಲ್ಲಾದ್ರೂ ಅಷ್ಟೇ. ಅದೇ ನಾವು ನಮ್ಮ ಹಸ್ಬೆಂಡು ಮಾತಾಡ್ತಾಯಿದ್ವಿ, USA ಚಿಕ್ಕ ಚಿಕ್ಕ ಬೀದಿ ಇದ್ರೂ ಎಲ್ಲ ಸಾಲ್ಟ್ ಹಾಕಿ ಕ್ಲೀನ್ ಮಾಡ್ತಾರೆ, ಬಟ್ ಇಲ್ಲೇ ಏನು ಬರೀ ಮೇಯ್ನ್ ರೋಡಿಗೆ ಮಾತ್ರ ಕ್ಲೀನ್ ಮಾಡ್ತಾರೆ, ಬೇರೆ ಕಡೆ ಎಲ್ಲ ಕ್ಲೀನೇ ಮಾಡಲ್ಲ ಅಂತ ಮಾತಾಡ್ಕೊತಾ ಇದ್ವಿ. ಇನ್ನು ಬ್ಲಡ್ ಚೆಕಪ್ ಮಾಡಿಸ್ಕೊಂಡು ಇನ್ನು ನಾವು ಔಟ್ಸೈಡ್ ಬರೋ ಅಷ್ಟೊತ್ತಿಗೆ ತುಂಬ 1 ಅವರ್ ಆಗೋಯ್ತು. ಆ್ಯಕ್ಚುಲಿ ನಾವು ಅಪಾಯಿಂಟ್ಮೆಂಟ್ ತಗೊಂಡೆ ನಮ್ಗೆ 1 ಅವರ್ ಆಯಿತು, ಇನ್ನು ಅಪಾಯಿಂಟ್ಮೆಂಟ್ ತಗೊಂಡಿಲ್ಲ ಅಂದರೆ ಇನ್ನೂ ತುಂಬ ಹೊತ್ತಾಗುತ್ತೇನೋ. ಅಷ್ಟು ಜನ ಇದ್ದಾರೆ, ವೀಕೆಂಡ್ ಅಲ್ವಾ, ಸೊ ತುಂಬ ಜನ ಇದ್ದಾರೆ. ಅಲ್ಲಿ ಆ್ಯಪ್ ಫುಲ್ಲಾಗಿ ಕೆಲವು ಔಟ್ಸೈಡೆಲ್ಲ ಲೈನಲ್ಲಿ ನಿಂತ್ಕೊಂಡಿದ್ದಾರೆ. ನನಗೆ ಅದೇ ಅನ್ನಿಸ್ತಪ್ಪ, ನಾವು ಅಪಾಯಿಂಟ್ಮೆಂಟ್ ತಗೊಂಡು ಒಳ್ಳೆ ಕೆಲಸ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಇನ್ನು ಬಂದಿದ್ದ ತಕ್ಷಣ ಇನ್ನು ಪಾಪಕ್ಕೆ ತಿನ್ನಿಸ್ತಾ ಇದ್ದೀನಿ, ಅವಳಿಗೆ ಹಸಿವಾಗೋಗಿತ್ತು. ಸೊ ಹಾಗೆ ಏನು ತಿನ್ನಿಸ್ದಿರಂಗೆ ಕರ್ಕೊಂಡು ಹೋಗ್ಬಿಟ್ಟಿದ್ದೆ ಅಲ್ವಾ, ಅದಕ್ಕೆ ಅವಳಿಗೆ ಹಸಿವಾಗ್ತಾಯಿತ್ತು, ಅವಳಿಗೂ ತಿನ್ನಿಸ್ತಾ ಇದ್ದೆ. ಇನ್ನು ನಾವು ವಾಟರ್ ಸಹ ಕುಡ್ದಿರಲಿಲ್ಲ, ಅದಕ್ಕೆ ಜಿಶು ಬ್ರೆಡ್ ತೊಗೊಂಡು ಬಂದಿದ್ದೆ ಅಲ್ವಾ, ಸೊ ಅದಕ್ಕೆ ಜಿಶುನು ಸ್ವಲ್ಪ ತಿಂತಾಯಿತ್ತು, ಹಾಗೆ ನನಗೂ ತಿನ್ನಿಸ್ತಾ ಇದ್ದೆ. ನನಗೂ ತುಂಬ ಹಸಿವಾಗ್ತಾಯಿದ್ದು, ಬೇಗ ಎದ್ದೊಳಿರ್ತೀವಲ್ಲ ಬೇಗ ಹಸಿವಾಗುತ್ತೆ, ಬೇಗ ಎದ್ದೊಳಿದ್ರೆ ಬೇಗ ಹಸಿವಾಗುತ್ತೆ. ಇನ್ನು ಪಾಪಗೂ ತಿನ್ನಿಸ್ತಾ ಹಾಗೆ ಸ್ವಲ್ಪ ಔಟ್ಲೆಟ್ ಮಾಲಲ್ಲಿ ಸ್ವಲ್ಪ ಕೆಲಸ ಇತ್ತು ನಮಗೆ, ಅದಕ್ಕೆ ಇನ್ನು ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬರೋಣ, ಹೇಗೋ ಔಟ್ಸೈಡ್ ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಇನ್ನು ಔಟ್ಲೆಟ್ ಮಾಲ್ ಹತ್ರ ಹೋಗ್ತಾಯಿದ್ವಿ. ನೋಡಿ ಇಲ್ಲಿ ಕಲರ್ ಕಾಣಿಸ್ತೈತಲ್ಲ, ಒಂಥರ ಬ್ಲೂ ಬ್ಲೂ ಕಲರ್ ಥರ, ಅದೆಲ್ಲ ಸಾಲ್ಟು. ಅದು ಹಾಕಿದ್ರೆ ಎಷ್ಟೇ ಸ್ನೋ ಇದ್ದರೂ ಕರಗುತ್ತೆ. ಅದು ನಮಗೆ ರಾಕ್ ಸಾಲ್ಟ್ ಯಾವ ರೀತಿ ಇರುತ್ತೆ ಸೇಮ್ ಅದೇ ರೀತಿ ಇರುತ್ತೆ ಸಾಲ್ಟು. ಅದು ಅಲ್ಲಿ ಸ್ನೋ ಮೇಲೆ ಹಾಕಿದ್ರೆ ಕರಗುತ್ತೆ. ಸೊ ಮೇಯ್ನ್ ರೋಡ್ಗಳಲ್ಲೆಲ್ಲ ಅದು ಯೂಸ್ ಮಾಡ್ತಾರೆ, ಈ ಥರ ಮಾಲ್ಗಳಲ್ಲಿ ಎಲ್ಲದರಲ್ಲೂ ಸ್ನೋ ಬೀಳೋಕೆ ಮುಂಚೆನೇ ಬಂದು ಸಾಲ್ಟ್ ಎಲ್ಲ ಚೆಲ್ಬಿಟ್ಟು ಹೋಗ್ತಾರೆ, ಬಿದ್ರೂ ಅದು ಕರಗ್ತಾ ಇರುತ್ತೆ, ಸ್ನೋ ಅಲ್ಲೇ ನಿಲ್ಲಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಹಸ್ಬೆಂಡ್ ಸ್ವಲ್ಪ ಕೆಲಸ ಇದಕ್ಕೆ ಅವ್ರು ನೋಡ್ಕೊತಾ ಇದ್ರು, ಇನ್ನು ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಇನ್ನು ಅಲ್ಲಿಂದ ನೆಕ್ಸ್ಟ್ ಡೇ ಸಂಕ್ರಾಂತಿ ಹಬ್ಬ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಎಳ್ಳು ಬೆಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನೇ ಸ್ಟೋರಿಗೆ ಬಂದ್ವಿ. ಅಲ್ಲಿಗೆ ಬಂದು ಇನ್ನು ಎಳ್ಳು ಬೆಲ್ಲ ಏನೇನು ಬೇಕೋ ಎಲ್ಲ ತಗೊತಾ ಇದ್ದೀನಿ. ಆ್ಯಕ್ಚುಲಿ 3 ಇಯರ್ಸ್ ಆಗೋಯ್ತು ನಾನು ಎಳ್ಳು ಬೆಲ್ಲ ಮಾಡಿ. ಜಿಶುಗೆ ತುಂಬ ಇಷ್ಟ. ಅಮೇರಿಕಾದಲ್ಲಿದ್ದಾಗ ಮಾಡ್ತಾಯಿದ್ದೆ, ಮತ್ತು ಇಲ್ಲಿಗೆ ಬಂದಮೇಲೆ ಮಾಡೇ ಇಲ್ಲ ನಾನು. ಅದಕ್ಕೋಸ್ಕರ ಈ ಸಲ ಮಾಡೋಣ, ಎಲ್ಲರೂ ತಿಂತಾರಲ್ವ, ತುಂಬ ವರ್ಷನೇ ಆಯಿತು ಎಳ್ಳು ಬೆಲ್ಲ ಮಾಡಿಬಿಟ್ಟು ಅಂತ ಹೇಳ್ಬಿಟ್ಟು ಎಲ್ಲ ತಗೊಂಡು ಇನ್ನು ಮಾರ್ನಿಂಗೇ ಬಂದಿದ್ವಲ್ಲ ನಾವು, ಅದಕ್ಕೆ ಇಲ್ಲಿ ಇಂಡಿಯನ್ ಸ್ಟೋರಲ್ಲಿ ಫ್ರೆಶ್ಶಾಗಿ ಸಮೋಸ ಇಡ್ತಾಯಿದ್ರು ಅವಾಗವಾಗೇನು. ಇದು ಅವಾಗ ಅನಿಸ್ತು, ಈ ತುಂಬ ಸಲ ತಗೊಂಡಿದ್ದೀನಿ, ನನಗೇನು ಅಷ್ಟು ಫ್ರೆಶ್ಶಾಗಿ ಅನಿಸಿಲ್ಲ, ಏನು ಅಷ್ಟು ಚೆನ್ನಾಗೂ ಇರಲಿಲ್ಲ ಸಮೋಸ. ಬಟ್ ಈ ಸಲ ಮಾತ್ರ ತುಂಬ ಚೆನ್ನಾಗಿತ್ತು, ಫ್ರೆಶ್ಶಾಗಿ ಇನ್ನೂ ಅವಾಗ ಮಾಡಿಡ್ತಾ ಇದ್ದಾರೆ ಅನಿಸುತ್ತೆ. ತುಂಬ ಟೇಸ್ಟಿ ಅಂತೂ ತುಂಬ ಟೇಸ್ಟಿಯಾಗಿತ್ತು, ಫ್ರೆಶ್ ಆಗಿತ್ತು. ನಾನು ನಮ್ಮ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ಇನ್ನು ಯಾವಾಗಾದರೂ ಬರಬೇಕು ಅಂದರೆ ವೀಕೆಂಡಲ್ಲಿ ಮಾತ್ರ ಬರೋಣ, ಅವಾಗೇ ಫ್ರೆಶ್ ಸಿಗುತ್ತೆ ಅನಿಸುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಅಲ್ಲಿಗೆ ಬಂದಮೇಲೆ ಸ್ವಲ್ಪ ನನಗೆ ಪಾತ್ರೆ ತೊಳೆಯೋಕ್ಕೆ ಲಿಕ್ವಿಡ್ಸ್ ಎಲ್ಲ ಬೇಕು, ಅದಕ್ಕೆ ಆ ಪಕ್ಕದಲ್ಲೇ ಡಾಲರಮ್ಮ ಇದ್ದರೆ ಇನ್ನು ಅಲ್ಲೋಗಿ ಪಾತ್ರೆ ತೊಳೆಯೋಕ್ಕೆ ಲಿಕ್ವಿಡ್ಡು, ಸ್ಕ್ರಬ್ಬು ಎಲ್ಲ ತಗೊಂಡು ಇನ್ನು ಮನೆಗೆ ವಾಪಸ್ ಹೋಗ್ತಾಯಿದ್ದೀವಿ. ಇನ್ನು ಮನೆಗೆ ಬಂದಿದ ತಕ್ಷಣ ನಮ್ಮ ಅಪಾರ್ಟ್ಮೆಂಟಲ್ಲೇ ತಮಿಳವ್ರು ಇದ್ದಾರಲ್ಲ, ಅವ್ರ ಮನೇಲಿ ಒಬ್ಬ ಹುಡುಗ ಇದ್ದಾನೆ. ಸೊ ಅವನಿಗೂ ತುಂಬ ಬೇಜಾರಾಗುತ್ತೆ ವೀಕೆಂಡ್ ಬಂದರೆ ಸಾಕು. ಮಾರ್ನಿಂಗ್ ಎದ್ದೊಳ್ದಾಗಿಂದ ಹೇಳ್ತಾನೆ ಇದ್ದಾನಂತೆ ಜಿಶು ಮನೆಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವು ಹೋಗಿದ ತಕ್ಷಣ ಇನ್ನು ಕರೆದ್ವಿ, ಸರಿ ಬನ್ನಿ ಅಂತ ಹೇಳ್ಬಿಟ್ಟು. ಇನ್ನು ಜಿಶುಗೂ ಇವನೊಬ್ಬನೇ ಇಲ್ಲಿ ಆಟ ಆಡೋಕ್ಕಿರೋದು, ಇನ್ನು ನಮ್ಮ ಮನೆ ಮೇಲೆ ಇರೋರು ಅಷ್ಟು ಬರೋದೇ ಇಲ್ಲ. ಅದಕ್ಕೆ ಇನ್ನು ಅವನೇ ಜಿಶುಗೆ ಆಟ ಆಡೋಕ್ಕೊಬ್ಬರೇ. ಇನ್ನು ವಿಂಟರಲ್ಲಿ ಬೇರೆ ಸೈಡ್ ಹೋಗೋಕ್ಕಾಗಲ್ಲ. ಫ್ರೆಂಡ್ಸ್ ಇಷ್ಟು ದಿನ ಹಾಲಿಡೇಸ್ ಇತ್ತು, ಫ್ರೆಂಡ್ಸ್ ಮನೆಗೆ ಹೋಗ್ತಾಯಿದ್ವಿ. ಇವಾಗ ಹಾಲಿಡೇಸ್ ಇಲ್ಲ ಅಲ್ವಾ, ಸ್ಕೂಲ್ ಇರುತ್ತೆ. ಸೊ ಅದಕ್ಕೆ ಇನ್ನು ಇವರಿಬ್ಬರೇ ಆಟ ಆಡ್ತಾ ಇರ್ತಾರೆ ಡೇ ಫುಲ್ಲು. ಇವ್ರ ಜೊತೆ ಪಾಪುನು ಚೆನ್ನಾಗಿ ಆಟ ಆಡ್ತಾಳೆ. ಇನ್ನು ನಾನು ಬಂದು ಮಧ್ಯಾಹ್ನಕ್ಕೆ ಅಂತ ಹೇಳಿ ಹಾಗೆ ಬರ್ತಾ ಬರ್ತಾ ನಾನು ಸಬ್ಬಕ್ಕಿ ಸೊಪ್ಪು ತಗೊಂಡು ಬಂದೆ, ಇದು ಬಸ್ಸಾರು ಮಾಡೋಣ ಅಂತೇಳ್ಬಿಟ್ಟು. ನನಗೆ ಈ season ಬಂದರೆ ಅಂದರೆ ತುಂಬ ಅಂದರೆ ತುಂಬ ಎಮೋಷನ್ ಆಗಿಬಿಡ್ತೀನಿ ನಾನು. ಯಾಕಂದರೆ ಈ season ಅವರೆಕಾಳು, ತೊಗರಿಕಾಳು, ಅಲಸಂದೆ ಕಾಳು ಎಲ್ಲ ಸಿಗುತ್ತಲ್ವ. ನಾನು ಚಿಕ್ಕವಾಗಿಂದ ತುಂಬ ಇಷ್ಟಪಟ್ಟು ತಿನ್ನೋದು ಅಂದರೆ ಈ ಸೀಸನಲ್ಲಿ ಮಾತ್ರನೇ. ತುಂಬ ಡೈಲಿ ನಮ್ಗೆ ಅಭ್ಯಾಸ ಆಗಿಬಿಟ್ಟಿದೆ, ನಮ್ಮ ಮನೇಲಿ ಬೆಳೀತಾರೆ ಎಲ್ಲನೂ. ಸೊ ಹಾಗಾಗಿ ನಮ್ಮ ಮನೇಲಿ ಮಾರ್ನಿಂಗ್ ಏನಾದರೂ ಬ್ರೇಕ್ಫಾಸ್ಟ್ ಆ ಥರ ಮಾಡಿದ್ರು ಇಲ್ಲ ಆಫ್ಟರ್ನೂನ್ಗೆ ಇಲ್ಲ ನೈಟ್ಗೆ ಕಾಳು, ಡೈಲಿ ಕಾಳಿರುತ್ತೆ ಈ ಸೀಸನಲ್ಲಿ. ಅದು ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ. ಬಟ್ 6-7 ವರ್ಷದಿಂದ ನಾನು ಅದಕ್ಕೆ ತುಂಬ ದೂರ ಇದ್ದೀನಿ. ಅಂದರೆ ಅವು ಸಿಗೋದಿಲ್ಲ ನಮಗೆ ಇಲ್ಲಿ. ಬೇರೆ ಎಲ್ಲ ಥರದ್ದು ಸಿಗುತ್ತೆ ಆಗಲಿ, ಬಟ್ ಇದು ಅಲಸಂದಿ ಕಾಳಾಗಲಿ, ತೊಗರಿ ಕಾಳು, ಅವರೆಕಾಳು ಏನೂ ಸಿಗೋದಿಲ್ಲ. ಮೇಯ್ನ್ ಅದಕ್ಕೆ ನನಗದ್ರಲ್ಲಿ ಇದ್ಕಿನ ಬೇಳೆ ಸಾರು ಅಂದರೆ ತುಂಬ ಇಷ್ಟ. ನಮ್ಮ ಮನೇಲಿ ಇವಾಗ ಪಲಾವ್ ಮಾಡು ಇದ್ಕಿನ ಬೇಳೆ ಹಾಕ್ತಾರೆ, ಉಪ್ಮಾ ಮಾಡು ಹಾಕು, ಮಿಕ್ಸರು ಪ್ರತಿಯೊಂದಕ್ಕೂ ಅದಕ್ಕೆ ಯೂಸ್ ಮಾಡ್ತಾ ಇರ್ತಾರೆ. ನನಗೆ ತುಂಬ ಇಷ್ಟ. ಸೊ ನಮ್ಮ ಮನೇಲಿ ಇವಾಗ ಮಾಡ್ತಾಯಿದ್ರು ನಮ್ಮ ಅಮ್ಮವ್ರು ಹೇಳಲ್ಲ ನನಗೆ ಈ ಥರ ಮಾಡಿದ್ದೀನಿ ಅಂತ. ಯಾಕಂದರೆ ನಂಗೆ ತುಂಬ ಎಮೋಷನ್ ಆಗಿಬಿಡ್ತೀನಿ. ಇದರಿಂದನೇ ನಾನು ತುಂಬ ಇಂಡಿಯನ್ ಮಿಸ್ ಮಾಡ್ಕೊತಾ ಇದ್ದೀನಿ ಅನಿಸುತ್ತೆ ಒಂದೊಂದ್ಸಲಿ. ಅಷ್ಟು ಎಮೋಷನ್ ಆಗಿಬಿಡ್ತೀನಿ ನಾನು. ಬೇರೆ ಯಾವುದಕ್ಕೂ ಅನ್ಸಲ್ಲ ನಾನು ಇಂಡಿಯಾ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ. ಈ season ಬಂದರೆ ಅಬ್ಬಾ ಇಂಡಿಯಾದಲ್ಲಿ ಇದ್ದಿದ್ರೆ ಅದು ತಿಂತಾ ಇದ್ದೆ ಇದು ತಿಂತಾ ಇದ್ದಲ್ವ ಅಂತ ಅನಿಸುತ್ತೆ. ಯಾಕಂದರೆ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮವರು ಅಷ್ಟೇ ಈ season ಬಂದರೆ ತುಂಬ ನೆನೆಸ್ಕೊತಾರಂತೆ, ತಿನ್ನೋವಾಗೆಲ್ಲ ನನಗೆ ನೆನೆಸ್ಕೊತಾನೆ ಇರ್ತಾರಂತೆ. ನಮ್ಮಮ್ಮ ಹೇಳ್ತಾಳೆ, ಇವತ್ತೆಲ್ಲ ನಿಮ್ಮಪ್ಪ ನೆನೆಸ್ಕೊಂಡ್ರು ನಿನಗೆ, ಅವಳು ಇದ್ದಿದ್ರೆ ಎಷ್ಟು ತಿಂತಾಳೆ, ಎಷ್ಟು ಇಷ್ಟಪಟ್ಟು ತಿಂತಾಳೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಆದಷ್ಟು ನಮ್ಮ ಮನೇಲಿ ಮಾಡಿದ್ರು ಹೇಳಲ್ಲ ಇವತ್ತು ಈ ಥರ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸ್ವಲ್ಪ ನನಗೆ ಸ್ವಲ್ಪ ಬಾಧೆ ಅನಿಸುತ್ತೆ, ಯಾಕಂದರೆ ಅಷ್ಟು ಇಷ್ಟಪಟ್ಟು ತಿಂತೀನಿ ನಾನು ಕಾಳುಗಳೆಲ್ಲನೂ. ಸೊ ಅದೊಂದು ಸ್ವಲ್ಪ ಬೇಜಾರು ಅನಿಸುತ್ತೆ. ಇಲ್ಲಿ ಬೇರೆ ಕಂಟ್ರಿಯಲ್ಲಿದ್ದರೆ ಅದು ಸಿಗಲ್ಲ ಅಲ್ವ, ಬೇರೆ ಎಲ್ಲ ಥರದ್ದು ಸಿಗುತ್ತೆ, ಬಟ್ ಅವು ಮಾತ್ರ ಸಿಗಲ್ಲ, ಅದೊಂದೇ ಬಾಧೆ. ಇನ್ನು ಇಲ್ಲಿ sabbakshi ಸೊಪ್ಪು ಬಸ್ಸಾರು ಮಾಡ್ತಾಯಿದ್ದೀನಿ. ಸೊ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ನಾನು ಬಂದು ಈ ರೀತಿ ಮಾಡ್ತೀನಿ. ಇನ್ನು ನನಗೆ ಕಾಲು ನೋವು ತುಂಬ ಇತ್ತು, ಗಾಯ ಆಗಿದೆ ಅಂತ ಹೇಳ್ದಲ್ವ ಅದು, ಅದಕ್ಕೆ ನನಗೆ ಏನೂ ಆಗಲ್ಲ, ನಾನು ಎದ್ದೊಳಿದ ಮೇಲೆ ಮನೆ ಕ್ಲೀನ್ ಮಾಡ್ಕೊತೀನಿ ಹೇಳು ಅಂತ ಹೇಳ್ಬಿಟ್ಟು ಪಾಪು ಜೊತೆ ನಾನು ಊಟ ಮಾಡಿಬಿಟ್ಟು ಮಲಗಿಬಿಟ್ಟೆ. ಬಟ್ ನಾನು ಎದ್ದೊಳು ಅಷ್ಟೊತ್ತಿಗೆ ಹಸ್ಬೆಂಡ್ ಎಲ್ಲ ಕ್ಲೀನ್ ಮಾಡಿದರು. ಬರೀ ಎದ್ದೊಳ್ಬಿಟ್ಟು ನಾನು ಮಾಪ್ ಮಾಡಿದೆ ಅಷ್ಟೇ, ನಾನು ಏನೂ ಮಾಡಿಲ್ಲ.
ಸೊ ಅವ್ರಿಗೂ ಗೊತ್ತು ಓಡಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಜಿಶು ಬಂದು ನೋಡಿ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ ನಾನು ಮಾರ್ನಿಂಗ್ಗೆ. ಇನ್ನು ಬಟ್ಟೆ ಎಲ್ಲ ಮಡಚಿಡ್ತಾ ಇದ್ದೇನೆ. ಸೊ ಅಮ್ಮಗೆ ಹುಷಾರಿಲ್ಲ ಅಂದರೆ ಅಷ್ಟೇ ಅಲ್ವಾ, ಮಕ್ಕಳೆಲ್ಲನೂ ಕ್ಲೀನಾಗಿ ಕೆಲಸ ಮಾಡ್ತಾರೆ. ಅದೇ ಅಮ್ಮ ಚೆನ್ನಾಗಿದ್ದರೆ ಏನು ಹೇಳಿದ್ರು ಮಾಡಲ್ಲ, ಮನೆಯಲ್ಲಿರೋರೇ ಅಷ್ಟೇ. ಅಮ್ಮಗೆ ಹುಷಾರಿಲ್ಲ ಅಂದರೆ ಎಲ್ಲ ಕೆಲಸನೂ ಮಾಡ್ತಾರೆ. ನನಗೆ ತುಂಬ ಖುಷಿ ಆಯಿತು, ಅಪ್ಪ ಇವತ್ತೇನು ಕೆಲಸ ಇಲ್ಲ ಹೇಳು ಅಂದ್ಬಿಟ್ಟು. ಇನ್ನು ಎದ್ದಿದ ತಕ್ಷಣ ಮಾಪ್ ಇಟ್ಟೆ ಅಷ್ಟೇ, ನಾನು ಇನ್ನೇನು ಮಾಡೋಕ್ಕೋಗಿಲ್ಲ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ, ಸ್ಮಾಲ್ ಆಗಿದೆ. ಸೊ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.